ಜನನು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಒಂಚೂರು ಶಾಪಿಂಗ್ ಇದೆ, ಹೋಗೋಣ ಅಂತ. ಸೊ ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಅಂತ ತೋರಿಸ್ತೀನಿ.
ಕೊಡ್ಸರ್ಷ
ನಂಗೊಂದು ಕೊಡ್ಸರ್ಷ ಇದು.
ನೂರ ಅರವತ್ತು ರೂಪಾಯಿನ ಹೇಳ್ತಾವೆ.
ಫೈನಲ್ ನಿಂಗಿದೆ, ಮತ್ತೆ ಮದುವೆಗೆ ಯಾವುದು ಚೇಂಜ್ ಮಾಡ್ಸಲ್ಲ, ಆಯ್ತಾ? ನಿಂಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊ. ದೀಪಕ್ ಅಂತ. ಸೊ ಹಾಯ್ ದೀಪಕ್.
ನೋಡಿ, ಗೋಲ್ಡಲ್ಲಿ, ಸಿಲ್ವರಲ್ಲಿ ಡೈಮಂಡ್ ವೆರೈಟೀಸ್, ಎಂಟಿಕ್ ಸಿಲ್ವರ್, ಆಮೇಲೆ ಇದ್ರಲ್ಲಿ ನಕಾಸಿ ವರ್ಕ್.
ಚೆನ್ನಾಗೈತೇನೆ. ಟ್ರೆಂಡು ಇವಾಗೆಲ್ಲ ನಡೀತಾ ಇದೆ, ಹೆವಿ ಬ್ಯಾಗ್ದು ತಗೊಳ್ಳಿ ಅಂತ ಕೊಟ್ಟರು. ಸೊ ಇದು ಅಷ್ಟೇ, ಈ ಥರ ಇದೆ. ಇದೊಂದು ಜೊತೆ ಶೂಸ್ ತೊಗೊಂಡೆ. ಸೊ ಈ ಥರ ಇದೆ. ಇದು ಹಂಡ್ರೆಡ್ ರುಪೀಸ್ ಕರೆಕ್ಟ್. ಇದು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಸೊ ಇವತ್ತು ಆ್ಯಕ್ಚುಲಿ ಬೆಂಗಳೂರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ನಾನು, ಹರ್ಷ ನಮ್ಮನೆಯಿಂದ, Keerthana ಮತ್ತು ನಮ್ಮ ಅಕ್ಕ, ನಮ್ಮಮ್ಮ, ಐದು ಜನನು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಒಂಚೂರು ಶಾಪಿಂಗ್ ಇದೆ, ಹೋಗೋಣ ಅಂತ. ಸೊ ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಅಂತ ತೋರಿಸ್ತೀನಿ. ಈಗ ರೆಡಿ ಆಗಿದ್ದೀವಿ. ನಮ್ಮ ಔಟ್ಫಿಟ್ ತೋರಿಸ್ತೀನಿ. ಈ ಬ್ಲ್ಯಾಕ್ ಪ್ಯಾಂಟು ಮತ್ತು ಈ ಮೆರೂನ್ ಕಲರ್ ಶರ್ಟ್ನ ಹಾಕೊಂಡಿದ್ದೀನಿ. ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದೀವಲ್ವ, ಸಾಕಿದೇನೆ ಇರಲಿ ಅಂತ. ಲಾಸ್ಟ್ ಟೈಮ್ ಒಂದ್ಸತಿ ಹಾಕ್ಕೊಂಡಿದ್ದೆ ಆಲ್ರೆಡಿ ಇದನ್ನು. ಆ್ಯಕ್ಚುಲಿ ಇವತ್ತು ನಾವೆಲ್ಲರೂ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡಿಗೇನೋ ಬೇರೆ ಕೆಲಸ ಇದೆಯಂತೆ ಕಾರಲ್ಲಿ ಹೋಗೋದಕ್ಕೆ. ಹಂಗಾಗಿ ನಮ್ಗೆ ಯಾರು ಬೇರೆ ಡ್ರೈವರ್ನ ಅರೇಂಜ್ ಮಾಡೋಕ್ಕೆ ನೋಡಿದ್ವಿ, ಯಾರೂ ಸಿಗಲಿಲ್ಲ. ಸೊ ಸರಿ ಆಯಿತು, ಬಸ್ಸಲ್ಲೇ ಹೋಗೋಣ ಬನ್ನಿ ಅಂದ್ಕೊಂಡು ಹೊರಟಿದ್ದೀವಿ. ನಾನು, Keerthana, ನಮ್ಮ ಅಕ್ಕ ಹರ್ಷ ಮತ್ತು ನಮ್ಮಮ್ಮ, ನಾವು ಐದು ಜನ ಹೋಗ್ತಾ ಇದ್ದೀವಿ. ಆಲ್ರೆಡಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ, ಹೋಗಿ ಕಾಯ್ತಾ ಇದ್ವಿ. ಆಮೇಲೆ ಅವರೆಲ್ಲರೂ ಬಂದರು. ನಮ್ಮಮ್ಮ ಯಾರೋ ಸಿಕ್ಕಿದ್ರು ಅಂತ ಅವ್ರ ಹತ್ರ ಮಾತಾಡ್ತಾಯಿದ್ರು. ನನ್ನ ಮಗ ನೋಡಿ, ಅಯ್ಯೋ ಅಜ್ಜಿ ಆಗಲೇ ಮಾತು ಶುರು ಮಾಡ್ಕೊಂಬಿಟ್ಟಿದಾರಮ್ಮ, ಯಾರೋ ಸಿಕ್ಕಿದ್ರು ಪಕ್ಕದಲ್ಲಿ ಅಂತ ಒಂದಷ್ಟು ಮಾತಾಡ್ತಾ ಇದ್ರಲ್ವ, ಯಾರು ಅಂತ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದ. ಅಷ್ಟರೊಳಗೆ ಬಸ್ ಬಂತು, ಬಸ್ ಹತ್ಕೊಂಡ್ವಿ. ನಮಗೆ ಆಲ್ರೆಡಿ ಆ ಸೀಟೆಲ್ಲ ನಮಗೆ ಸಿಕ್ತು, ಏನು ರಶ್ ಅಂತ ಏನು ಅನ್ನಿಸ್ಲಿಲ್ಲ. ಸಂಡೇ ಹೋಗಿದ್ದಲ್ವಾ, ಆರಾಮಾಗಿತ್ತು. ಬೆಂಗಳೂರಿಗೇನು ಈ ಕಡೆಯಿಂದ ಸಂಡೇ ಏನು ಜನ ಇರಲ್ಲ ಅಂದ್ಕೊಂಡು ಮೂರು ಜನನೂ ಒಂದೇ ಕಡೆ. ನಾವಿವತ್ತು ಬಂದಿದ್ದು ಜ್ಯುವೆಲರಿ ಶಾಪಿಗೆ. ನಾನು ಆವಾಗಲೇ ಹೇಳ್ದಂಗೆ ಕೀರ್ತನಂದು ಲಾಸ್ಟ್ ಮಂತು ನಾವು ಗೋಲ್ಡನ್ನ ನೆಕ್ಲೆಸ್ ಲಾಂಗ್ ಹಾರನ ಮಾಡಾಕೋದಕ್ಕೆ ಹೋಗಿದ್ವಿ. ಸೊ ಮದುವೆಗೆ ಹೋಗಿದ್ವಲ್ಲ, ಆ ಟೈಮಲ್ಲಿ ಮಾಡೋದಕ್ಕೆ ಹೇಳೋಗಿದ್ವಿ. ಹೀರಾ ಜ್ಯುವೆಲರ್ಸು, ಬಾಗಲಗುಂಟೆ, ಬೆಂಗಳೂರು. ನಾವು ಯೂಶ್ವಲಿ ಎಲ್ಲರೂ ಫ್ಯಾಮಿಲಿಯವರು ಇಲ್ಲೇ ತಗೊಳ್ಳೋದು, ಹಂಗಾಗಿ ಇಲ್ಲಿಗೇನೆ ಮಾಡಾಕೋದಕ್ಕೆ ಹೋಗಿದ್ವಿ. ನಿನ್ನೆ ಮೊನ್ನೆ ಫೋನ್ ಮಾಡಿದರು, ಸೊ ರೆಡಿ ಆಗಿದೆ ಬನ್ನಿ ಮೇಡಮ್ ಅಂತ. ಹಂಗಾಗಿ ಇವತ್ತು ಹೊರಟ್ವಿ. ಭಾನುವಾರ ಅಲ್ವಾ, ಹೇಗೂ ಹೋಗಿ ಬರೋಣ ಅಂತ ಬಸ್ಸಲ್ಲೇ ಹೋಗೋದ್ರೊಳಗೆ ತೊಗೊಂಬಂದು ಇಟ್ಟಿದ್ರು.
ತುಂಬ ಇದೇ ಸರ ನಾವು ಮಾಡೋದಕ್ಕೆ ಹಾರ ಅವಳಿಗೆ ಮಾಡೋದಕ್ಕೆ ಹಾಕಿದ್ದು. ತುಂಬ ಚೆನ್ನಾಗಿದೆ. ಇದೊಂದು ಫಿಫ್ಟಿ ಗ್ರಾಮಿಗೆ ಮಾಡೋದಕ್ಕೆ ಹೇಳಿದ್ವಿ. ಚೆನ್ನಾಗಿ ಮಾಡಿಟ್ಟಿದ್ರು. ಇದು ಮತ್ತು ಇನ್ನೊಂದು ಎರಡು ಸೆಟ್ನ ಮಾಡೋಕೆ ಹಾಕಿದ್ವಿ ನಾವು. ಇನ್ನೊಂದು ಹಾರನ ಮಾಡಿಸಿ ಮಾಡೋದಕ್ಕೆ ಹೇಳಿದ್ವಿ. ಇದನ್ನು ಹೇಳಿದ್ದೆ, ಯಾವುದು ಸೆ ಚೆನ್ನಾಗಿ ಅನಿಸುತ್ತೆ ಅದನ್ನೇ ತಗೊಳ್ಳಿ ಅಂತ. ಇದು ಕಾಸಿಂದು ಲಕ್ಷ್ಮಿ ವಿತ್ ಕಾಸು ಬರುತ್ತಲ್ವ, ಆ ಥರದ್ದು. ಅವಳು ಹಾಕ್ಕೊಂಡು ಕೂಡ ಟ್ರಯಲ್ ನೋಡಿದ್ಲು. ಇದು ನಾವು ಹೇಳಿದ್ದವರಿಗೆ ಫಿಫ್ಟಿ ಗ್ರಾಮ್ ಒಳಗಡೆ ಇರಲಿ ಅಂತ, ಸೊ ಅದನ್ನೇ ಮಾಡಿದರು. ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ಆದರೆ ಇವಳಿಗೆ ಇಷ್ಟ ಆಗಲಿಲ್ಲ. ನಾವು ಹೋಗಿ ಹೆಂಗಾದ್ರೂ, ನಾನು ಆ್ಯಕ್ಚುಲಿ ಫೋನ್ ಮಾಡು ಕೂಡ ಹೇಳಿದ್ದೆ, ಎರಡನ್ನೂ ತರಿಸಿರಿ, ಹೆಂಗಾದ್ರೂ ಆಗಲಿ ಅವಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಗೊಳ್ಳಿ ಅಂತ. ಸೊ ಪಾಪ ಅವರು ನಮಗೋಸ್ಕರ ಅಷ್ಟು ದೂರದಿಂದ ಬರ್ತಾರೆ, ನೂರೈವತ್ತು ಕಿಲೋಮೀಟ್ರ್ ದೂರದಿಂದ ಹಾಸನಿಂದ ನಾವು ಬೆಂಗಳೂರಿಗೆ ಹೋಗಿರೋದಲ್ವ, ಹಂಗಾಗಿ ತರಿಸಿಟ್ಟಿದ್ರು. ತುಂಬ ಕಲೆಕ್ಷನ್ಸ್ನ ತರಿಸಿದ್ರು. ಈ ಸತಿಯಂತೂ ನಂಗಂತೂ ಒಂದಕ್ಕಿಂತ ಒಂದೊಂದು ಸಖತ್ ಇಷ್ಟ ಆಗ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಎಲ್ಲದನ್ನು ಕಲೆಕ್ಷನ್. ಲಾಸ್ಟ್ ಟೈಮ್ಗಿನ್ನ ಈ ಟೈಮ್ ಹೋದಾಗ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ತರಿಸಿಟ್ಟಿದ್ದಾರೆ. ನಾನಿದು ವೇರ್ ಮಾಡಿದ್ದೀನಲ್ಲ, ಇದು ಬಂದು ಸೆವೆಂಟಿ ಗ್ರಾಮ್ ಇದೆಯಂತೆ. ತುಂಬ ಚೆನ್ನಾಗಿತ್ತು. ಒಂದೇ ಎಷ್ಟು ಹೆವಿ ಅನ್ನಿಸ್ತಾ ಇತ್ತಂದರೆ ಒಂದು ಹಂಡ್ರೆಡ್ ಗ್ರಾಮ್ ಇದೆಯೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಲೈಟ್ ವೆಯ್ಟು ಅಂತ ತೋರಿಸ್ತಾ ಇದ್ರು. ನಾನು ಹಾಕೊಂಡು ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ನ ತರಿಸಿದ್ದಾರೆ. ನಿಜವಾಗ್ಲೂ ನನಗೆ ಯಾಕೆ ಇಲ್ಲಿ ಪರ್ಸ್ನಲಿ ಇಷ್ಟ ಆಗುತ್ತೆ ಅಂದರೆ, ಇಲ್ಲಿ ನಾವು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೋದಾಗ ಅಲ್ಲೆಲ್ಲ ಮೇಕಿಂಗ್ ಚಾರ್ಜು ಮತ್ತು ಈ ವೇಸ್ಟೇಜ್ ಎಲ್ಲ ಇರುತ್ತಲ್ಲ, ಅದು ಪರ್ಸೆಂಟೇಜು ಜಾಸ್ತಿ ಇರುತ್ತೆ. ಈ ವೇಸ್ಟೇಜ್ನ twelve percent, fifteen percent, eighteen percent ತನಕನೂ ಇಡ್ತಾರೆ. ಬಟ್ ನಮಗೆ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಯಾವ್ಯಾವ ಜ್ಯುವೆಲರಿಗಳಿಗೆ ಯಾವ್ಯಾವ ಡಿಸೈನ್ಸ್ ಮೇಲೆ ಇದನ್ನು ಇಡ್ತಾರೆ. ನಿಜವಾಗ್ಲೂ ನನಗೊಂದು ಟೆನ್ ಪರ್ಸೆಂಟಿಗೆಲ್ಲ ಹಾಕ್ಕೊಡ್ತಾರೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ. ಆಮೇಲೆ ರೀಸ್ನಬಲ್ ಪ್ರೈಸು ಒಂದು ನೂರು ನೂರು ಇನ್ನೂರು ಆ ಥರ ಪ್ರೈಸ್ನ ಕಮ್ಮಿ ಮಾಡಿಸ್ಬೋದು ನಾವು ಗ್ರಾಮ್ ಮೇಲೆ. ಸೊ ಹಂಗಾಗಿ ನನಗೆ ಇಷ್ಟ ಆಗುತ್ತೆ. ಆಮೇಲೆ ಇದು ಅಷ್ಟೇ, ಮೇಕಿಂಗ್ ಚಾರ್ಜ್ ಎಲ್ಲ ಏನು ತುಂಬ ಹೆವಿ ಹಾಕೋದಿಲ್ಲ. ಹಾಗಾಗಿ ನಾನು ಯಾವಾಗ್ಲೂ ಇಲ್ಲೇ ಪರ್ಚೇಸ್ ಮಾಡೋದು. ಸುಮಾರು ವರ್ಷಗಳಿಂದ ಇದನ್ನೇ. ಯಾವುದೇ ರೀತಿಯ ಚಿನ್ನಕ್ಕೆ ಮೋಸ ಇಲ್ಲ. ನಾವು ಯಾ ಎಲ್ಲಿ ಬೇಕಾದ್ರೂ ಹೋಗಿ ತಗೊಂಡೋಗಿ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಮೇಡಮ್ ಅಂತಾರೆ. ನಮಗೆ ಬೇಕು ಅಂದರೆ ಅಲ್ಲೇ ಟೆಸ್ಟ್ ಮಾಡಿಸ್ಕೊಡ ಕೊಡ್ತಾರೆ. ಸೊ ಹಾಗಾಗಿ ಶಾರ್ಟ್ ನೆಕ್ಲೆಸ್ಸು ತುಂಬ ಕಲೆಕ್ಷನ್ಸ್ನ ತರಿಸಿದ್ರು. ನಾನು ಕೂಡ ಒಂದು ಎರಡು ಮೂರು ನೋಡ್ತಾ ಇದ್ದೆ. ಇದೊಂದು ಸೆಟ್ ಇತ್ತು, ಇದು ಸಿಕ್ಸ್ಟಿ ಗ್ರಾಮ್ ಇದೆ. ಮಧ್ಯದಲ್ಲಿ ಇದು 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 ಎರಡು ಸೆಟ್ಟು. ಇದು ಮೇಲ್ಗಡೆದು ಬಂದು ಟ್ವೆಂಟಿ ಫೈವ್ ಗ್ರಾಮ್ ಇದೆ, ಕೆಳಗಡೆದು ಬಂದು ಸಿಕ್ಸ್ಟಿ ಗ್ರಾಮ್ ಇತ್ತು. ಇದಂತೂ ಚೆನ್ನಾಗಿತ್ತು. ಇದನ್ನು ತಗೊಳ್ಳೆ ಅಂತ Keerthana ಂಗೆ ಹೇಳ್ದೆ, ಅವಳನ್ನ ಯಾಕೋ ಅವಳಿಗೆ ಇಷ್ಟಪಡಲಿಲ್ಲ. ಸೊ ತುಂಬ ಕಲೆಕ್ಷನ್ಸ್ನ ತರಿಸಿಟ್ಟಿದ್ರು ನಂಗಂತೂ. ಆಮೇಲೆ ಲೈಟ್ ವೆಯ್ಟು, ತುಂಬ ಹೆವಿ ಒಡವೆನ ಇಷ್ಟಪಡ ಬೇಡ ಅನ್ನೋರಿಗೆ ಲೈಟ್ ವೆಯ್ಟಲ್ಲಿ ಅಗಲವಾಗಿರಬೇಕು. ಈ ಚಿನ್ನದ ರೇಟಲ್ಲಿ ತಗೊಳ್ಳೋದೇ ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ. ಇವತ್ತು ಎಂಟು ಸಾವಿರದ ಆರುನೂರು ರೂಪಾಯಿ ಇದೆಯಂತೆ, ತುಂಬಾ ಜಾಸ್ತಿ ಆಗೋಯ್ತು.
ಫೈನಲ್ ನಿಂಗೆ ಇದೆಯಾ? ಮತ್ತೆ ಮದುವೆಗೆ ಯಾವುದು ಚೇಂಜ್ ಮಾಡ್ಸಲ್ಲ, ಆಯ್ತಾ? ನಿಂಗೆ ಯಾವ್ದು ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊ.
Keerthana white white dress ಮೇಲೆ ಚೆನ್ನಾಗಿ ಕಾಣಿಸಲ್ಲ ಅಂತ ಈ ಥರ ನಮ್ಮ ಅಕ್ಕೊಂದು ವೇಲ್ ಹಾಕೊಂಡು ಅದಕ್ಕೂ ಸೀರೆ ಥರ ಕಾಣಿಸಿದ್ರೆ, ಇದು ಪರ್ಪಲ್ ಕಲರ್ ಡ್ರೆಸ್ ಹಾಕೊಂಡಿದ್ಲಲ್ಲ ಅದ್ರ ಮೇಲೆ ಹಾಕೊಂಡು ನೋಡ್ತಾ ಇದ್ಲು. ಸೊ ಇದು ಇವಳು ಫೈನಲ್ ಮಾಡಿದ್ದು. ಇದನ್ನ ಲಾಸ್ಟ್ ಟೈಮ್ ಹೋದಾಗ ನಾವು ನೋಡಿ ಆರ್ಡ್ರ್ ಕೊಟ್ಟು ಬಂದಿದ್ವಿ. ಇದು ಮತ್ತು ಅದು ಎರಡೂ ಅಷ್ಟೇ. ಇವಳು ಫೈನಲ್ ಆಗಿ ತೊಗೊಂಡಿದ್ದು ಇದೇ ಸರ. ಅದನ್ನು ಮಾಡಿದರು ಅವರು. ಪಾಪ ಅಷ್ಟು ದೂರದಿಂದ ಬರ್ತಾರಲ್ಲ, ಡಿಸಪಾಯಿಂಟ್ ಆಗಬಾರ್ದು ಅಂತ ಎರಡನ್ನೂ ಮಾಡಿಟ್ಟಿದ್ರು. ಫೈನಲಾಗಿ ಇಷ್ಟ ಆಗಿದ್ದು ಇವಳಿಗಿದೇನೆ. ಆಮೇಲೆ ನಾನು ಕೂಡ ಹೇಳ್ತಾ ಇದ್ದೆ, ನಿನಗೆ ಫೈನಲ್ ಇದೇನೆ, ಮತ್ತೆ ಮದುವೆಗೆಲ್ಲ ಮುರ್ಸಿ ಮಾಡಿಸಿ ಇದು ಮಾಡೋಕ್ಕೆಲ್ಲ ಆಗಲ್ಲ, ನಿಂಗೆ ಯಾವ್ದು ಬೇಕು ನೀನೇ ಸೆಲೆಕ್ಟ್ ಮಾಡ್ಕೊ ಅಂತ. ನಾನು ನಮ್ಮಕ್ಕ ಸುಮ್ಮನೆ ಕುತ್ಕೊಂಡ್ಬಿಟ್ವಿ. ನಮ್ಮಮ್ಮನೂ ಹೇಳಿದ್ರು ಅವಳಿಗೆ ಯಾವ್ದು ಇಷ್ಟ ಅದನ್ನೇ ತಗೊಳ್ಳಿ ಅಂತ. ಹಂಗಾಗಿ ಅವಳು ಇದನ್ನೇ ಫೈನಲ್ ಮಾಡಿದ್ರು. ಅವಳಿಗೆ ಇಷ್ಟ ಆಯ್ತಂತೆ. ಸೊ ನನಗೆ ಅದು ಇಷ್ಟ ಆಗಿತ್ತು. ಕಾಸಿಂದು ನಂಗೆ ತುಂಬ ಇಷ್ಟ ಆಯಿತು. ಹೆವಿಯಾಗೂ ಇತ್ತು, ಒಂದು ಹಾಕೊಂಡ್ರೆ ಸಾಕು ಇದೇ ಚೆನ್ನಾಗಿದೆ ಅಂತ ಹೇಳಿದ್ರು. ಅವಳು ಇಲ್ಲ ನನಗೆ ಇದೇ ಇರಲಿ ಅಂದ್ಲು. ಸೊ ಓಕೆ, ಅವಳದೇ ಫೈನಲ್ ಡಿಸಿಷನ್ ಅಂತ ಸುಮ್ಮನಾಗೋದ್ವಿ. ಸೊ ಇದೇ ಅವಳು ಫೈನಲಾಗಿ ತೊಗೊಂಡಿದ್ದು ಲಕ್ಷ್ಮಿದು. ಆಮೇಲೆ ತುಂಬ ಚೆನ್ನಾಗಿರೋ ಓಲೆ ಡಿಸೈನ್ಸ್ ಎಲ್ಲ ತರಿಸಿಟ್ಟಿದ್ದಾರೆ. ಓಲೆಗಳ್ದಂತೂ ಫೈವ್ ಗ್ರಾಮಿಂದ ಟೆನ್ ಗ್ರಾಮ್ ಒಳಗಡೆ ಎಷ್ಟು ದೊಡ್ಡ ದೊಡ್ಡದು ಅಗಲವಾಗಿರೋ ಓಲೆಗಳನ್ನ ತರಿಸಿದ್ದಾರೆ ಅಂದರೆ, ಸೊ ತುಂಬ ಚೆನ್ನಾಗಿತ್ತು. ಅದರಲ್ಲಂತೂ ಕಲೆಕ್ಷನ್ಸ್ ಅಂತೂ ನೋಡ್ತಾ ಇದ್ವಿ, ಎಲ್ಲ ತೆಗ್ದು ತೆಗೆದು ತೋರಿಸ್ತಾ ಇದ್ರು. ಸೊ ಯಾವುದೇ ರೀತಿಯ ಇದು ಮಾಡ್ಕೊಳ್ಳಲ್ಲ, ಸಿಟ್ಟೆಲ್ಲ ಮಾಡ್ಕೊಳ್ಳಲ್ಲ, ತೆಗೆದು ತೆಗೆದು ತೋರಿಸ್ತಾ ಇದ್ರು. ಓಲೆ ಕಲೆಕ್ಷನ್ ಅಂತೂ ನೋಡಿದ್ರೆ ಹಂಗೆ ಶಾಕ್ ಆಗ್ಬಿಡ್ಬೇಕು. ಇವೆಲ್ಲದೂ ಸೆವೆನ್ ಏಯ್ಟ್ ನೈನ್ ಗ್ರಾಮ್ ಒಳಗಡೆನೆ ಕಿವಿ ತುಂಬ ಕಾಣಿಸೋ ಥರ ಓಲೆಗಳು, ತುಂಬ ಕಲೆಕ್ಷನ್ಸು, ತುಂಬ ವೆರೈಟೀಸ್ನ ಇಟ್ಟಿದ್ದಾರೆ.
ಫ್ರೆಂಡ್ಸ್, ನಾನು ಯಾವಾಗಲೂ ರೆಗ್ಯುಲರಾಗಿ ಇವ್ರ ಹತ್ರನೇ ಶಾಪ್ ಮಾಡೋದಲ್ವಾ, ಸೊ ತುಂಬ ಚೆನ್ನಾಗಿ ನನಗಂತೂ ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ ಎಲ್ಲ ಅದು ಆಗಿದ್ದು ರೇಟ್ ಪ್ರೈಸ್ ಆಗಿರ್ಬೋದು, ಡಿಸೈನ್ಸ್ನ ತೋರ್ಸೋದಾಗಿರ್ಬೋದು. ಸೊ ದೀಪಕ್ ಅಂತ. ಸೊ ಹಾಯ್ ದೀಪಕ್.
ಹಲೋ, ಹಾಯ್. ನೋಡಿ, ಗೋಲ್ಡಲ್ಲಿ, ಸಿಲ್ವರಲ್ಲಿ ಡೈಮಂಡ್ ವೆರೈಟೀಸ್, ಆ್ಯಂಟಿಕ್ ಸಿಲ್ವರ್, ಆಮೇಲೆ ಇದ್ರಲ್ಲಿ ನಕಾಸಿ ವರ್ಕ್, ಬ್ಯಾಂಗಲ್ಸ್ ಅಥವಾ ವಾಲೆ ಜುಮ್ಕಿ, ಆಲ್ ವೆರೈಟೀಸ್ ಸಿಗುತ್ತೆ ಆ್ಯಂಡ್ ರೀಸನೇಬಲ್ ರೇಟ್, ರೀಸನೇಬಲ್ ಮೇಕಿಂಗಲ್ಲಿ.
ನಾವೆಲ್ಲರೂ ಇನ್ನೊಂದು ಕೆಲವೊಂದು ಮಿಸ್ಟೇಕ್ಸ್ ಏನು ಮಾಡ್ತೀವಿ ಗೊತ್ತಾ, ಒಡವೆ ಅಂಗಡಿಗೆ ಹೋದಾಗ ಅಲ್ಲಿ ಏನೇ ತೊಗೊಳೋದಕ್ಕೆ ಹೋಗಲಿ, ನಾವು ಮಾರ್ಚ್ ತಿಂಗಳು ಒಂಬತ್ತನೇ ತಾರೀಕಲ್ಲಿ ಈ ಕೀರ್ತನಂದು ಸರಾನ ಮಾಡೋಕೆ ಹೋಗಿದ್ದು. ಸೊ ಅದು ಮದುವೆ ಇತ್ತು ಅಂತ ಹೋಗಿದ್ವಲ್ಲ, ಅವತ್ತು ಎಂಟು ಸಾವಿರದ ನೂರು ರೂಪಾಯಿ ಇತ್ತು ಗೋಲ್ಡ್ ರೇಟು. ಇವತ್ತು ಎಂಟು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಆ್ಯಕ್ಚುಲಿ ನಮ್ಮ ಅಕ್ಕ ಮಾಡಾಕಿ ಒಳ್ಳೆ ಕೆಲಸ ಮಾಡಿದ್ಲು ಅಂತ ಅನ್ನಿಸ್ತು. ಅವಳಿಗೆ ಮಿನಿಮಮ್ ಒಂದು ತರ್ಟಿ ರೂ ತೌಸಂಡ್ ರುಪೀಸ್ ಅವಳಿಗೆ ಸೇವ್ ಆಯಿತು ಈ ಸತಿ. ಈಗ ನಾವು ಈಗ ತೊಗೊಳಕ್ಕೆ ಹೋಗಿದ್ರೆ ಅವತ್ತು ಮಾಡಾಕಿದ್ದೇ ಬೆಸ್ಟ್ ಅಂತ ಅನ್ನಿಸ್ತು. ಈಗ ಅವ್ರು ಹೇಳ್ತಾ ಇದ್ರು ಅಂಗಡಿನಲ್ಲಿ, ನೋಡಿ ಇವ್ರಿಗೆ ಅವತ್ತು ಮಾಡಾಕಿದ್ದಕ್ಕೆ ಅದು ಎಂಟು ಸಾವಿರದ ನೂರು ರೂಪಾಯಲ್ಲಿ ನಾವು ಮಾಡೋಕ್ಕೆ ಹಾಕಿ ಬಂದಿದ್ದು, ಡಿಸೈನ್ಸ್ ಎಲ್ಲ ತೋರಿಸಿ ಅವರಿಗೆಲ್ಲ ಅಡ್ವಾನ್ಸ್ ಕೊಟ್ಟು ಬಂದಿದ್ವಿ. ಈ ಟೈಮ್ ತೊಗೊಳಕ್ಕೆ ಹೋದಾಗ ಎಂಟು ಸಾವಿರದ ಆರುನೂರು ರೂಪಾಯಿ ಆಗಿದೆ ಭಾನುವಾರದ ರೇಟು. ಸೊ ನಿಜವಾಗ್ಲೂ ಅವಳಿಗೆ ತರ್ಟಿ ತೌಸಂಡ್ ಸೇವ್ ಆಯಿತು. ನಾನು ಲಾಸ್ಟ್ ಟೈಮ್ ಹೋದಾಗ ನನ್ಗೆ ಅನ್ನಿಸ್ತಾ ಇತ್ತು ತೊಗೋಬೇಕು ತೊಗೋಬೇಕು ಅಂತ, ನನ್ನ ಹತ್ರ ಅಮೌಂಟ್ ಬೇರೆ ಇರಲಿಲ್ಲ ಅಂದ್ಕೊಂಡು ಸುಮ್ಮನೆ ಬಂದಿದ್ದೆ. ಆದರೆ ಈ ಟೈಮ್ ಹೋದಾಗ ತಗೊಳಕ್ಕೆ ಹೋದಾಗ ನನಗೆ ಎಕ್ಸ್ಟ್ರಾ ಒಂದು ಗ್ರಾಮಿಗೆ ಐನೂರು ರೂಪಾಯಿ ಜಾಸ್ತಿ ಆಯಿತು ಅಂದರೆ ಅಲ್ಲಿಗೆ ಎಷ್ಟು, ಹತ್ತು ಗ್ರಾಮ್ ತೊಗೊಂಡ್ರೆ ಐದು ಸಾವಿರ ಲಾಸ್ ಆಗ್ತಾಯಿತ್ತು. ಅದೇ ಅನ್ನಿಸ್ತಾ ಇತ್ತು. ನಾವು ಒಂದ್ಸತಿ ನಾವು ಅಂದ್ಕೊಳ್ತಾ ಇರ್ತೀವಿ ಇನ್ನೂ ಕಮ್ಮಿ ಆಗತ್ತೇನೋ ಇನ್ನೂ ಕಮ್ಮಿ ಆಗತ್ತೇನೋ ಅಂತ. ನಿಜವಾಗ್ಲೂ ಗೋಲ್ಡ್ ರೇಟ್ ಕಮ್ಮಿ ಆಗಲ್ಲ. ಸೊ ನೀವೇನಾದರೂ ತೊಗೊಳ್ಬೇಕು ಅಂದರೆ ಇವಾಗಲೇ ತೊಗೊಳ್ಳಿ ಮೇಡಮ್ ಅಂತ ಅವ್ರು ಅವ್ರು ಲಾಸ್ಟ್ ಟೈಮ್ ಹೋದಾಗಲೂ ಪಾಪ ಹೇಳಿದರು. ಆದರೂ ನಾನೇ ಲೆಗ್ ನೆಗ್ಲೆಕ್ಟ್ ಮಾಡಿಕೊಂಡು ಬಂದೆ. ಸೊ ಏನು ಮಾಡೋಕ್ಕಾಗಲ್ಲ, ಟು ಯಾವ್ಯಾವಾಗ ಏನೇನು ತೊಗೋಬೇಕು ಅಂತ ಇರುತ್ತೋ ಅದು. ಈ ಜುಮ್ಕಾಗಳ್ನಂತೂ ನಂಗೆ ಸಖತ್ ಇಷ್ಟ ಆಯಿತು. ಇದೆಲ್ಲದನ್ನು ಟ್ವೆಲ್ ಗ್ರಾಮು ಫಿಫ್ಟೀನ್ ಗ್ರಾಮಿಗೆ ದಪ್ಪ ದಪ್ಪ ಜುಮ್ಕಾಗಳ್ನ ಮಾಡಿ ರೆಡಿ ಇಟ್ಟಿದ್ದಾರೆ. ಅದರಲ್ಲಂತೂ ನಾನೊಂದಷ್ಟು ಫೋಟೋಸ್ ಕೂಡ ತಗೊಳ್ತಾ ಇದ್ದೆ, ಚೆನ್ನಾಗಿರೋದು ಯಾವ್ಯಾವ್ದಿದೆ ಅಂತ. ತುಂಬ ಕಲೆಕ್ಷನ್ಸು, ವೆರೈಟೀಸು, ಒಂದಲ್ಲ ಎರಡಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಆಮೇಲೆ ಪ್ರೈಸ್ ಕೂಡ ಅಷ್ಟೇ, ಹೊರ್ಗಡೆ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಇಲ್ಲಿ ನನಗೆ ಬೆಸ್ಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ನಾನು ನೂರೈವತ್ತು ಕಿಲೋಮೀಟ್ರ್ ದೂರ ಆದರೂ ಪರವಾಗಿಲ್ಲ, ಬೆಂಗಳೂರಿಗೆ ಒಂದು ಇಡೀ ದಿನ ಆಗತ್ತೆ, ಬೆಳಿಗ್ಗೆ ಹೋಗಿ ಸಾಯಂಕಾಲ ತನಕ ಆಗತ್ತೆ ನಾವು ಬರೋದು, ಆದರೂ ಪರವಾಗಿಲ್ಲ ಅಂದ್ಕೊಂಡು ಹೋಗಿ ಅಲ್ಲೇ ತೊಗೊಳ್ತೀವಿ. ಆಮೇಲೆ ಯಾವುದೇ ರೀತಿಯ ಮೋಸ ಇಲ್ಲ. ನಾವು ಈ ಬ ಭೀಮಾ ಮಲಬಾರಲ್ಲೆಲ್ಲ ತೊಗೊಳ್ತೀವಲ್ಲ ಅದೇ ಥರ ಪ್ಯೂರಿಟಿ ಇರುತ್ತೆ. ಚೆಕ್ ಕೂಡ ಮಾಡ್ತಿದ್ದೀನಿ ನಾನು. ಆಮೇಲೆ ಈ ಶಾಪಲ್ಲಿ ಯಾವಾಗ್ಲೂ ಜನ ಇದ್ದೇ ಇರ್ತಾರೆ, ಅಷ್ಟು ಬಿಲೀವ್ ಮಾಡ್ತಾರೆ. ನಾವು ಹೋದಾಗಲೇ ನಮ್ಮ ಜೊತೆ ಒಬ್ರು ಯಾರೋ ಬಂದಿದ್ರು, ಅವರು ಮೈಸೂರಿಂದ ಬಂದಿದ್ರಂತೆ. ಸೊ ನಾನು ಮೇಡಮ್ ಹನ್ನೊಂದು ವರ್ಷದಿಂದ ನಾವು ಇಲ್ಲೇ ಶಾಪಿಂಗ್ ಮಾಡೋದು ಅಂತ ಹೇಳ್ತಾ ಇದ್ರು. ನಾವು ಕೂಡ ಅಷ್ಟೇ, ನಾವು ಅಲ್ಲೇ ಸೊ ಬೆಂಗಳೂರಲ್ಲಿ ಇದ್ದಾಗಿಂದನೂ ನಾನು ಅಲ್ಲೇ ಶಾಪಿಂಗ್ ಮಾಡೋದ್ರಿಂದ ಸೊ ಹಾಗಾಗಿ ಅವರು ಹೇಳ್ತಾ ಇದ್ರು, ನಾವು ಇಲ್ಲೇ ತುಂಬ ವರ್ಷಗಳಿಂದ ಇಲ್ಲಿ ಕಸ್ಟಮರ್ನ ಅಟೆಂಡ್ ಮಾಡೋ ರೀತಿ ಆಗಿರ್ಬೋದು, ನಮಗೆ ಇಷ್ಟು ದೂರಿಂದ ಬಂದಿದ್ದೀವಿ ಅಂದ ತಕ್ಷಣ ಹೋದ ತಕ್ಷಣ ಫಸ್ಟು ಜ್ಯೂಸ್ ತರಿಸ್ಕೊಟ್ರು. ಸೊ ಜ್ಯೂಸ್ ಎಲ್ಲ ಕುಡಿದು ಆರಾಮಾಗಿ ಕುತ್ಕೊಂಡು, ಆಮೇಲೆ ನಾವು ಯಾವ್ದು ಕೇಳ್ತೀವಿ ಅದನ್ನು ವೇರ್ ಮಾಡಿ ಮೇಡಮ್, ನೀವು ಒಂದ್ಸತಿ ಹಾಕೊಂಡು ನೋಡಿ ಮೇಡಮ್ ಹೇಗೆ ಕಾಣಿಸುತ್ತೆ ಅಂತ ಹಾಕೊಂಡು ನೋಡಿ ಅಂತ. ಸೊ ಅಷ್ಟು ಫೋರ್ಸಬಲಿಯಾಗಿ ನಮಗೆ ಇದು ಮಾಡ್ತಾರೆ, ಚೆನ್ನಾಗಿರತ್ತೆ. ಅವ್ರ ಕಸ್ಟಮರ್ ಅಟೆಂಡ್ ಮಾಡೋದಿರುತ್ತಲ್ವ, ನಿಜವಾಗ್ಲೂ ನಮಗೆ ಒಬ್ಬರಿಗೆ ಅಂತಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ ಕಲೆಕ್ಷನ್ಸ್ನ ತರಿಸಿಟ್ಟಿರ್ತಾರೆ. ನಾನು ಒನ್ ಡೇ ಮುಂಚೆನೇ ಫೋನ್ ಮಾಡಿ ಹೇಳಿರ್ತೀನಿ, ಈ ಥರ ನಾಳೆ ಬರ್ತಾ ಇದ್ದೀವಿ ತರಿಸಿರಿ ಅಂದರೆ ತುಂಬ ವೆರೈಟೀಸ್ನ ತರಿಸಿ, ಆಮೇಲೆ ಪ್ರತಿಯೊಂದೂ ನಾವು ಯಾವ್ದು ಕೇಳಿದ್ರು ಇದು ಚೆನ್ನಾಗಿದೆ ನೋಡಿ, ಇದನ್ನು ಹಾಕೊಂಡು ನೋಡಿ, ನಿಮ್ಗೆ ವೇರ್ ಮಾಡಿದ್ಮೇಲೆ ಒಂಥರ ಕಾಣಿಸುತ್ತೆ, ಈ ಗೊಂಬೆ ಡಾಲಲ್ಲೇ ಒಂಥರ ಇರುತ್ತೆ, ಹಾಕೊಂಡು ನೋಡಿ ಅಂತ ತೋರಿಸ್ತಾರೆ. ನಾನೊಂದಷ್ಟು ಚೋಕರ್ಸು ಸೊ ಇದನ್ನೆಲ್ಲ ಹಾಕೊಂಡು ನೋಡ್ತಾ ಇದ್ದೆ. ಆಮೇಲೆ ಈ ವೈಟು ಪರ್ಲ್ ಇರೋದೊಂದು ತೋರಿಸಿದ್ರು, ಇದು ತುಂಬ ಚೆನ್ನಾಗಿರತ್ತೆ, ಇವಾಗ ಟ್ರೆಂಡು ನಡೀತಾ ಇದೆ ಮೇಡಮ್ ತಗೊಳ್ಳಿ ಅಂತ. ಇದು ತರ್ಟಿ ಗ್ರಾಮ್ ಇತ್ತು. ಸೊ ತರ್ಟಿ ಗ್ರಾಮ್ ತಗೋಬೇಕು ಅಂದರೆ ಇವಾಗ ಮೂರು ಲಕ್ಷ ಬೇಕು, ಬೇಡ ಅಂತ ಹೇಳಿ ಸೊ ಬಂದ್ವಿ. ನೋಡ್ತಾ ಇದ್ದೆ ನಾನು ಒಂದಷ್ಟು ನೋಡಿದೆ, ಒಂದು ನನಗೆ ಚೋಕರ್ ತಗೋಬೇಕು ಅಂತ ತುಂಬ ಆಸೆ ಇದೆ, ನೋಡೋಣ ಯಾವಾಗ ತಗೋತೀನೋ ಗೊತ್ತಿಲ್ಲ. ಜ್ಯುವೆಲರಿ ಶಾಪಿಂದ ಮುಗಿಸ್ಕೊಂಡು ಮಲ್ಲೇಶ್ವರಂಗೆ ರೀಚ್ ಆದ್ರಿ. ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಮಲ್ಲೇಶ್ವರಂಗೆ ಹೋದ್ವಿ. ಹೋದ ತಕ್ಷಣ ಫಸ್ಟ್ ಏನಾದರೂ ಹೊಟ್ಟೆಗೆ ತಿನ್ನಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು, ಏನಾದರೂ ತಿನ್ನೋಣ ಅಂತ ಮಕ್ಕಳು ಅಂತ ಇದ್ರು. ನಾನು ಅಮ್ಮ ಫಸ್ಟ್ ಹೋಗಿ ಒಂದು ಕಾಫಿ ಕುಡಿದ್ವಿ ಸ್ಟ್ರಾಂಗಾಗಿ. ಈ ಹೋಟೆಲ್ ಹೆಸರು ಮಾತ್ರ ನೋಡಲೇ ಇಲ್ಲ, ಹೊಟ್ಟೆ ಹಸ್ತಿರೋ ಇದರಲ್ಲಿ ಫಸ್ಟ್ ಏನಾದರೂ ತಿನ್ನಬೇಕು ಅಂತ ಒಳಗಡೆ ಹೋದ್ವಿ. ಸೊ ತಿಂದಿದ್ದಾದಮೇಲೆ ಈಚೆ ಬಂದ ತಕ್ಷಣ
ಶಾಪಿಂಗ್ ಮಾಡೋ ಮೂಡಲ್ಲಿ ಆಚೆ ಬಂದ್ವಿ. ನಾನು ಇವಾಗ ಎಡಿಟ್ ಮಾಡೋಕೆ ನೋಡ್ತಾ ಇದ್ದೆ, ಅಯ್ಯೋ ಯಾವ ಹೋಟೆಲ್ಲು ಅಂತ ನೋಡ್ಕೊಳ್ಳೇ ಇಲ್ಲ ಅಂತ. ಆಮೇಲೆ ಮಸಾಲೆ ದೋಸೆ ತೊಗೊಂಡ್ವಿ. ಎಲ್ಲರೂ ಮಸಾಲೆ ದೋಸೆನೇ ಇರಲಿ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಅಲ್ಲಿ ಫೇಮಸ್ ಅಂತೆ ಮಸಾಲೆ ದೋಸೆ, ಹಂಗಾಗಿ ಮಸಾಲೆ ದೋಸೆನೇ ತೊಗೊಂಡ್ವಿ. ಆಮೇಲೆ ಇಡ್ಲಿ ಅಲ್ಲ ಸಾರಿ ವಡೆ ತೊಗೊಂಡ್ವಿ, ಮಸಾಲೆ ಇದ್ರ ಥರ ಸಾಂಬಾರ್ ವಿತ್ ವಡೆ, ಉದ್ದಿನ ವಡೆ ತೊಗೊಂಡಿದ್ರು ಮಕ್ಕಳು ಅವರಿಬ್ರು. ನಾವೇನು ತೊಗೊಳ್ಳಿಲ್ಲ. ನಾನು ಅಮ್ಮ ಕಾಫಿ ಕುಡಿದ ತಕ್ಷಣವೇ ಒಂಥರ ಮೈಂಡ್ ರಿಲೀಫ್ ಅನ್ನಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ತಲೆನೋಯ್ತಾಯಿತ್ತು. ಹಂಗಾಗಿ ಫಸ್ಟ್ ಹೋಗಿ ಕಾಫಿ ಕುಡಿದು ದೋಸೆ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬಿದ ಮೇಲೆ ಶಾಪಿಂಗ್ ಮಾಡೋಣ ಅಂತ ಫಸ್ಟು ಸ್ಟಾರ್ಟ್ ಮಾಡಿದ್ವಿ. ಮೊದಲಿಗೆ ಒಂದೆರಡು ಬ್ಯಾಗ್ ತೊಗೊಳ್ಳೋಣ ಅಂತ ಬ್ಯಾಗ್ ನೋಡ್ತಾಯಿದ್ರು. ನಮ್ಮಮ್ಮ ಒಂದು, ನಮ್ಮ ಅಕ್ಕ ಒಂದು, ಇಬ್ಬರು ಬ್ಯಾಗ್ನ ತೊಗೊಂಡ್ರು. ಸೊ ಯಾವ ಬ್ಯಾಗ್ ತೊಗೊಂಡ್ರು ಅಂತಲೂ ತೋರಿಸ್ತೀನಿ. ಚೆನ್ನಾಗಿತ್ತು, ಎಲ್ಲರೂ ಆಚೆ ಹೋಗೋದಕ್ಕೆ ಬಟ್ಟೆ ತುಂಬ್ಕೊಂಡು ಹೋಗೋದಕ್ಕೆ ಅಂತ ತೊಗೊಂಡ್ರು. ಅದರಲ್ಲೂ ಸಂಡೇ ಹೋಗಿದ್ವಲ್ಲ, ಸಿಕ್ಕಾಪಟ್ಟೆ ರಶ್ಶು, ಜನ ಅಂತೂ ಅಬ್ಬಾ ಏನು ಜನ ಅಂತೀರಾ, ಎಲ್ಲಿ ನೋಡಿದ್ರು ಜನ ಜನ ಜನ. ಮಲ್ಲೇಶ್ವರಂ ಅಂದರೆ ಕೇಳಬೇಕಾ, ಅದರಲ್ಲೂ ಈವ್ನಿಂಗ್ ಟೈಮ್ ಆಗಿತ್ತು. ನಾವು ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ಎಲ್ಲ ಹೋಗಿ ತಿಂಡಿ ತಿ ಸ್ವಲ್ಪ ಊಟ ತಿಂದು ಎಲ್ಲ ಮುಗಿಸ್ಕೊಂಡು ಶುರು ಮಾಡೋದ್ರೊಳಗೆ ಒಂದು ನಾಲ್ಕು ಗಂಟೆ ಆಗಿತ್ತು. ಸುಮಾರು ನೋಡಿದ್ವಿ ಕ್ಲಿಪ್ಸು, ಡ್ರೆಸ್ಸಸ್ಸು, ಏನೇನು ತೊಗೊಳೋದು ಏನು ಅಂತ. Keerthana ಒಂದಷ್ಟು ಕ್ಲಿಪ್ಪು ಮತ್ತು ಬಾಚಣಿಗೆ, ಕುಂಗಳು ಅದು ಇದು ಏನೇನೋ ತೊಗೊಳ್ತಾ ಇದ್ಲು. ನಾನೇನು ಜಾಸ್ತಿ ತೊಗೊಳೋದಕ್ಕೆ ಹೋಗಿಲ್ಲ, ಇವೆಲ್ಲ ಕ್ಲಿಪ್ಸ್ ಎಲ್ಲ ನಾನು ಆನ್ಲೈನಲ್ಲೇ ತೊಗೊಂಡಿದ್ದೀನಿ ಅಂತ. ಸೊ ಬ್ಯಾಗ್ ಬೇಕಾಗಿತ್ತು ನನಗೆ, ಮತ್ತು ಹರ್ಷನಿಗೋಸ್ಕರ ಜಾಸ್ತಿ ಹೋಗಿದ್ದು ಮಲ್ಲೇಶ್ವರಮಿಗೆ. ಅವನಿಗೆ ಸ್ಕೂಲ್ ಬ್ಯಾಗ್ಸ್ ಎಲ್ಲ ಬೇಕಾಗಿತ್ತು ಅಂತ. ನನ್ನ ಮಗ ಅಮ್ಮ ನಿಂತ್ಕೊಂಡು ವೀಡಿಯೋ ಮಾತ್ರ ಚೆನ್ನಾಗಿ ಮಾಡ್ತಾ ಇದ್ದ, ಹಿಂದಿಂದೆನೇ ಬರ್ತಾ ಇದ್ದ. ಆಯಿತಾ ಮುಗ್ದಿಲ್ವಾ ನಿಮ್ಮದು, ಮುಗ್ದಿಲ್ವಾ ಅಂತಲೂ ಕೇಳ್ಕೊಂಡು ಕೇಳಿಕೊಂಡು ನಾವಂತೂ ಒಂದಷ್ಟು ಓಡಾಡಿದ್ವಿ. ನಮ್ಮ ಅಮ್ಮಂಗೆ ಒಂದು ಚೇರ್ ಹಾಕಿ ಕೂರಿಸ್ಬಿಟ್ಟಿದ್ವಿ ಒಂದು ಕಡೆ, ಅಮ್ಮ ಇಲ್ಲೇ ಕೂತ್ಕೊಂಡಿರಿ ಅಂತ. ನಾವು ತಗೊಂಡಿರೋ ಅಷ್ಟು ಥಿಂಗ್ಸು ಅವ್ರ ಹತ್ರ ಇಟ್ಟಿದ್ವಿ, ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು ಅಮ್ಮ. ಮಲ್ಲೇಶ್ವರಮಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ ಇಷ್ಟ ಆಗುತ್ತೆ, ಬಾರ್ಗೇನ್ ಕೂಡ ಮಾಡಬೇಕು, ಹೆವಿ ರೇಟು ಹೇಳ್ತಾರೆ. ಈ ಥರ ಕಾರ್ಡ್ ಸೆಟ್ ಎಲ್ಲ ನೋಡ್ತಾ ಇದ್ವಿ. ಇದೆಲ್ಲ seven hundred, seven fifty, six ಹಂಡ್ರೆಡಿಗೆಲ್ಲ ಚೆನ್ನಾಗಿತ್ತು. ಆಮೇಲೆ ತ್ರೀ ಹಂಡ್ರೆಡ್ ಕೂಡ ಇತ್ತು, ಅದೇನು ಅಷ್ಟೊಂದೆಲ್ಲ ಚೆನ್ನಾಗಿರಲಿಲ್ಲ. ತ್ರೀ ಫಿಫ್ಟಿಗಿದೆ ಅಂತ ಸೆಟ್ ಇದೆ ನೋಡಿ ಅಂತ ಇದ್ರು, ಅದೇನು ಅಷ್ಟೊಂದು ಕ್ಲಾತ್ ಎಲ್ಲ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದಂತೂ ತುಂಬ ಚೆನ್ನಾಗಿತ್ತು ಸಿಕ್ಸ್ ಹಂಡ್ರೆಡು, ಸಿಕ್ಸ್ ಫಿಫ್ಟಿಗೆಲ್ಲ. ಸೊ ಹಾಗಾಗಿ ಒಂದೆರಡು ತೊಗೊಂಡ್ಲು, ನಮ್ಮ ಅಕ್ಕ ಕೂಡ ಒಂದು ತೊಗೊಂಡ್ಲು ಸೆವೆನ್ ಫಿಫ್ಟಿಗೆ, ಅದು ಸೆಟ್ಟು ಚೆನ್ನಾಗಿತ್ತು. ಆಮೇಲೆ ಅಮ್ಮ ಮಕ್ಕಳಿಗೆ ಅಂತ ಒಂದು ಸ್ವಲ್ಪ ಇದು ಪ್ಯಾಂಟು, ನೈಟ್ ಪ್ಯಾಂಟ್ಗಳೆಲ್ಲ ತೊಗೊಂಡು, ನಮ್ಮ ಧನ್ಯಂಗೆ ನೈಟ್ ಪ್ಯಾಂಟು, ಟೀ ಶರ್ಟ್ಸು ಆ ಥರದ್ದೆಲ್ಲ ತೊಗೊಳ್ತು. ನಾನು ಸಾಮಾನ್ಯ ನಾನು ಜಾಸ್ತಿ ಬಟ್ಟೆ ತೊಗೊಳಕ್ಕೆ ಹೋಗಲಿಲ್ಲ ಈ ಟೈಮ್, ಯಾಕೋ ಬಟ್ಟೆ ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಬ್ಯಾಗ್ ಬೇಕಾಗಿತ್ತು ಮಕ್ಕಳಿಗೆ, ಬ್ಯಾಗ್ಗಳು ಮೇಯ್ನಾಗಿ ಹರ್ಷನಿಗೆ ಮತ್ತು Keerthana ಗೆ ಸ್ಕೂಲ್ ಬ್ಯಾಗು, ಕಾಲೇಜ್ ಬ್ಯಾಗು ಅಂತ ಹೋದ್ವಿ ಈ ಬ್ಯಾಗ್ ಶಾಪಿಗೆ. ಲಾಸ್ಟ್ ಟೈಮೂ ಇವ್ರ ಹತ್ರನೇ ತೊಗೊಂಡು ಬಂದಿದ್ದು. ಒಂದು ತ್ರೀ ಟೂ ಇಯರ್ಸ್ ಆಗಿದೆ ಹರ್ಷನ್ ಬ್ಯಾಗ್ ತೊಗೊಂಡು ಬಂದು, ತುಂಬ ಚೆನ್ನಾಗಿತ್ತು. ಹಂಗಾಗಿ ಸೊ ಮತ್ತೆ ಹುಡಿಕೊಂಡು ಅದೇ ಅಂಗಡಿಗೆ, ಅದೇ ಶಾಪಿಗೆ ಹೋದೆ. ಇದೇ ತುಂಬ ಚೆನ್ನಾಗಿದೆ, ಅವ್ರಿಗೂ ಹೇಳ್ತಾ ಇದ್ದೆ ತುಂಬ ಚೆನ್ನಾಗಿತ್ತು ನಿಮ್ಮ ಹತ್ರ ತೊಗೊಂಡೋಗಿದ್ದು, ತುಂಬ ದಿನ ಬಾಳಿಕೆ ಬಂತು, ಜಿಪ್ ಕೂಡ ಕಿತ್ತೋಗ್ಲಿಲ್ಲ ಅಂತ. ಸೊ ಹಾಗಾಗಿ ಅವರು
ಆಯಿತು ತೊಗೊಳ್ಳಿ ಮೇಡಮ್ ಅಂತ ಸ್ವಲ್ಪ ಕಮ್ಮಿಯಾಗೇ ಹಾಕ್ಕೊಟ್ರು. ಲಾಸ್ಟ್ ಟೈಮ್ ತೊಗೊಂಡೋಗಿದ್ದೀವಿ, ನಿಮ್ಮ ಅಂಗಡಿ ಮತ್ತೆ ಹುಡ್ಕೊಂಡು ಬಂದಿದ್ದೀವಿ ಅಂದಾಗ ಅವರು ಆಯಿತು ತೊಗೊಳ್ಳಿ ಅಂತ ಹಾಕ್ಕೊಟ್ರು. ಸೊ ಕೀರ್ತನಂಗೆ ಒಂದು ಬ್ಯಾಗು, ಹರ್ಷನಿಗೆ ಒಂದು ಬ್ಯಾಗು ಅಂದ್ಕೊಂಡು ತೊಗೊಂಡ್ವಿ. ಮತ್ತು ಒಂದಷ್ಟು ಟಾಪ್ಸ್ ಎಲ್ಲ ನೋಡ್ತಾ ಇದ್ವಿ. ಇಲ್ಲಿ ಯಾವಾಗ್ಲೂ ಅಷ್ಟೇ ಸ್ವಲ್ಪ ಬಾರ್ಗೇನ್ ಮಾಡಿ ತೊಗೊಂಡ್ರೆ ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು. ಆಮೇಲೆ ಫ್ರೀಯಾಗಿ ಹೋಗಬೇಕು. ಎಲ್ಲ ಮುಗಿಸ್ಕೊಂಡು ನಾವು ಬಸ್ ಹತ್ತಿದಾಗಲೇ ಆರೂವರೆ ಆಗಿತ್ತು ಬೆಂಗಳೂರಿಗೆ ಬಿಟ್ಟಾಗ. ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಸೊ ಬಸ್ಸಲ್ಲಿ ಒಂದಷ್ಟು ನಿದ್ದೆ ಮಾಡಿಕೊಂಡು ಓಡಾಡಿ ಓಡಾಡಿ ಕಾಲೆಲ್ಲ ನೋವ್ತಾ ಇತ್ತು. ಹರ್ಷ ಮಾತ್ರ ಫೋನ್ ಮಾಡ್ತಾಯಿದ್ದ. ನಾವೆಲ್ಲರೂ ನಿದ್ದೆ ಮಾಡಿಕೊಂಡು ಮನೆಗೆ ಬರೋದ್ರೊಳಗೆ ಒಂದು ಹತ್ತುವರೆ ಆಗಿತ್ತೇನೋ. ಸೊ ಹತ್ತುವರೆ ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾಯಿದ್ರು.
ಓಕೆ, ಈಗ ಎಲ್ಲ ಬಂದು ಊಟ ಮಾಡಿದ್ದಾಯಿತು. ಸೊ ಈಗ ಟೈಮ್ ಬಂದು ಹತ್ತು ಮುಕ್ಕಾಲಾಯಿತು. ಮಲಗೋ ಟೈಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನೇನೆಲ್ಲ ತಂದ್ವಿ ಎಲ್ಲ ಬೆಳಿಗ್ಗೆಯಿಂದ ರೌಂಡ್ ಹೊಡ್ಕೊಂಡು ಮುಗಿಸ್ಕೊಂಡು ಬಂದ್ವಿ. ಬರೋದ್ರೊಳಗೆ ನನ್ನ ಹಸ್ಬೆಂಡು ಅನ್ನ ಮಾಡಿ ಚಟ್ನಿ ಮಾಡಿದರು. ಏನು ಬೆಳಗ್ಗೆನೇ ಬೇಗ ಹೋಗಿದ್ವಲ್ಲ, ಸೊ ಏನು ಸಾಂಬಾರು ಕೂಡ ಮಾಡಿರಲಿಲ್ಲ. ನಾ ಒಂದು ಸ್ವಲ್ಪ ಸಾಂಬಾರಿತ್ತು, ಸೊ ಅದನ್ನು ಅವರು ಮಧ್ಯಾಹ್ನ ಎಲ್ಲ ತಿನ್ಕೊಂಬಿಟ್ಟಿದ್ದಾರೆ. ನಾವು ಬರ್ತಾ ಇರುವಾಗ ಫೋನ್ ಮಾಡಿದ್ವಿ, ಸೊ ಇವಾಗ ಬರ್ತಾ ಇದ್ದೀವಿ ಅಂತ, ಬಸ್ಸಲ್ಲಿ ಬೇರೆ ಅಲ್ವಾ ಅಂತ. ಬರೋದ್ರೊಳಗೆ ಅವರೇ ಅಡುಗೆ ಮಾಡಿದರು. ಸೊ ಊಟ ಮಾಡಿ ಈಗ ಏನೇನು ತಂದ್ವಿ ಅಂತ ತೋರಿಸ್ಬಿಡೋಣ ಅಂತ. ಯಾಕೆಂದರೆ Keerthana ಎಲ್ಲ ತಗೊಂಡೋಗ್ತಾಳೆ, ಅವಳು ಏನೇನೆಲ್ಲ ತೊಗೊಂಡಿದ್ದಾಳೆ, ಸೊ ನಮ್ಮ ಅಕ್ಕ ಏನೇನು ತೊಗೊಂಡ್ಲು ಅಂತ. ಸೊ ಅದಕ್ಕೆ ಒಂದೊಂದೇ ತೋರಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡೋಣ ಅಂತ. ಇವಾಗ ಮೊದಲಿಗೆ Keerthana ಒಂದಷ್ಟು ಬಟ್ಟೆ ತೊಗೊಂಡ್ಲು. ಸೊ ಈ ಥರದ್ದು ಇದೆಲ್ಲ, ಇದೊಂದು ಟಾಪು, ಸಿಂಗಲ್ ಟಾಪ್ ಥರ ಈ ಥರದ್ದೊಂದು. ಆಮೇಲೆ ಒಂದಷ್ಟು ಸ್ಟ್ರಗ್ಗಳು ಯಾವ್ಯಾವುದೋ ತಗೊಂಡ್ಲಪ್ಪ. ಇದೊಂದು ಝಾರಾದು, ಸೊ ಈ ಥರ ಇದೆ. ಇದು ಸುಮ್ಮನೆ ಈ ಥರ ಸ್ಟ್ರಕ್ ಥರ ಇದೆ, ಈ ಥರ ಹಾಕ್ಕೊಳ್ಳೋದು ಚೆನ್ನಾಗಿದೆ. ಇದೇನೋ ಒಂಥರ ನನಗೂ ಚೆನ್ನಾಗಿ ಅನ್ನಿಸ್ತು. ಈ ಥರ ಇದೆ, ನನಗೂ ಇಷ್ಟ ಆಯ್ತು ಈ ಥರ. ಇಲ್ಲಿ ಶಾರ್ಟ್ ಇದ್ರ ಥರ ಈ ಟೀ ಶರ್ಟಿಗೆ ಮತ್ತು ಜೀನ್ಸಿಗೆಲ್ಲ ಚೆನ್ನಾಗಿ. ಸೊ ನೆಕ್ಸ್ಟ್ ಇವಾಗ ಇನ್ನೊಂದು ಬ್ಲ್ಯಾಕ್ ಕಲರು, ಸಾಮಾನ್ಯ ಸ್ವಲ್ಪ ಜಾಸ್ತಿ ಬ್ಲ್ಯಾಕೇ ತೊಗೊಂಡಿದ್ದಾಳೆ ಅನ್ಸುತ್ತೆ ಅವಳು ಎಲ್ಲ ಈ ಥರದ್ದು. ಇದು ಒಂದು ಸ್ಟ್ರಗ್ಗು, ಇದೂ ಅಷ್ಟೇ ಈ ಥರ ಈ ಥರ ಇದೆ. ಅವಳಿಗೇನೋ ಈ ಥರದ್ದೇ ಇಷ್ಟ ಅಂತ ತೊಗೊಂಡ್ಲು. ಸೊ ಇದು ಎಲ್ಲದೂ ಮಲ್ಲೇಶ್ವರಮಲ್ಲೇ ತೊಗೊಂಡಿದ್ದು. ಮಲ್ಲೇಶ್ವರಂಗೆ ಹೋದ್ವಿ ನಾವು, ಅಲ್ಲೆಲ್ಲ ಮುಗಿಸ್ಕೊಂಡು ಮಲ್ಲೇಶ್ವರಂಗೆ ಹೋಗಿ ಬರ್ತಾ ಇದೊಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ನಾವು ಹೋಗಿದ್ದು ಲೇಟು, ಸ್ವಲ್ಪ ಶಾಪಿಂಗ್. ಆಮೇಲೆ ಇವತ್ತು ಬೇರೆ ಸಿಕ್ಕಾಪಟ್ಟೆ ಜನ, ಸಂಡೇ ಅಲ್ವಾ, ಅದಕ್ಕೋಸ್ಕರ ಅನಿಸುತ್ತೆ ಏನಕ್ಕೋ ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಸೊ ಇದೊಂದು ತೊಗೊಂಡಿದ್ದಾಳೆ. ಇದು ಆ್ಯಕ್ಚುಲಿ ನಾನು ಸೆಲೆಕ್ಟ್ ಮಾಡಿದೆ ಅವಳಿಗೆ. ಬ್ಲ್ಯಾಕಲ್ಲಿ ಇಲ್ಲೊಂಥರ ಬೀಡ್ಸ್ ವರ್ಕ್ ಬಂದಿದೆ, ಇದು ನಂಗೆ ಇಷ್ಟ ಆಯಿತು. ಸೊ ಈ ಥರ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಬ್ಲ್ಯಾಕೇ ತೊಗೊಂಡಿದ್ದಾಳೆ. ಅವಳಿಗೆ ಸ್ವಲ್ಪ ಬ್ಲ್ಯಾಕು ಈ ಥರ ಬ್ಲೂ, ಡಾರ್ಕ್ ಬ್ಲೂ ಎಲ್ಲ ಇಷ್ಟ ಆಗುತ್ತೆ. ಸೊ ಹಾಗಾಗಿ ತೊಗೊಂಡಿದ್ದಾಳೆ. ಇದೊಂದು. ಸೊ ಇದು ಬ್ಲ್ಯಾಕು, ಇಲ್ಲಿ ಫುಲ್ ಕಾಲರ್ ತನಕ, ಇಲ್ಲಿ ಬೆಲ್ ಬಟನ್ ಸ್ಲೀವ್ ಥರ. ಸೊ ಈ ಥರ ಇದೆ ಸ್ಲೀವು. ಈ ಥರ ಆಲ್ಮೋಸ್ಟ್ ಎಲ್ಲ ಬ್ಲ್ಯಾಕೇ ತೊಗೊಂಡಿದ್ದಾಳೆ ಹುಡುಗಿ. ಒಂದು ಸ್ವಲ್ಪ ಬ್ಲ್ಯಾಕ್ ಇಷ್ಟ ಅವಳಿಗೆ, ಹಾಗಾಗಿ ಬ್ಲ್ಯಾಕೇ ತೊಗೊಂಡಿದ್ದಾಳೆ. ಇದು ಅಷ್ಟೇ, ಇದು ಒಂದು ಇದು ಚೆನ್ನಾಗಿದೆ. ಕ್ಲಾತು ಕ್ವಾಲಿಟಿ ಎಲ್ಲ ಒಂಥರ ಸಖತ್ತಾಗಿದೆ. ಇದು ಅಷ್ಟೇ, ಇದು ಝಾರಾ ಇದ್ರದ್ದೇನೆ. ತುಂಬ ಬ್ಲ್ಯಾಕ್ ಡ್ರೆಸ್ಗಳೇ ಸೆಲೆಕ್ಟ್ ಮಾಡ್ಕೋತಾ ಇದ್ಲು. ಸೊ ಅದೊಂದು ಬ್ಲ್ಯಾಕ್ ನಾನು ಮಾತ್ರ ಸೆಲೆಕ್ಟ್ ಮಾಡಿದ್ದು. ಸೊ ಇದೆಲ್ಲ ಅವಳೇ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಇದು ಒಂದು ಬ್ಲೂ ಥರ, ಇದು ನಮ್ಮ ಅಕ್ಕ ಸೆಲೆಕ್ಟ್ ಮಾಡಿದ್ಲು, ಚೆನ್ನಾಗಿದೆ ಅಂತ. ಇದು ಈ ಟಾಪು ಈ ಥರ ಇದೆ. ಇದು ಬರೀ ಸಿಂಗಲ್ ಟಾಪು, ಇದೇನು ಬೇರೆ ಸೆಟ್ಟೆಲ್ಲ ಏನಿಲ್ಲ. ಅವಳಿಗೇನೋ ಇಷ್ಟ ಆಯಿತು ಅಂತ ಇದೊಂದು ತೊಗೊಂಡ್ಲು. ವೈಟು ಲೆಗ್ಗಿನ್ಸು ಇಲ್ಲಾಂದರೆ ಜಗ್ಗಿನ್ಸು, ಜೀನ್ಸು ಪ್ಯಾಂಟ್ ಮೇಲೂ ಹಾಕ್ಕೊಳ್ಬೋದು ಅಂತ ಈ ಥರ ತೊಗೊಂಡಿದ್ದಾಳೆ. ಈ ಥರ ಇದೆ. ಇದೊಂದು ಟಾಪ್ನ ತೊಗೊಂಡ್ಲು. ನೆಕ್ಸ್ಟ್ ಇವಾಗ ಇದು ತ್ರೀ ಪೀಸ್ ಸೆಟ್ಟು ಈ ಥರ ಇದೆ. ಇದಂತೂ ತುಂಬ ಚೆನ್ನಾಗಿದೆ. ಇದು ನಮ್ಮ ಅಕ್ಕಂಗೆ ಅಂತ ನಾನೇ ಸೆಲೆಕ್ಟ್ ಮಾಡಿದೆ. ಇದು ಕಲರ್ ಅವಳಿಗೆ ಲೈಟ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ತಗೋ ಅಂತ. ಸೊ ಈ ಥರ ಇದೆ. Full light sea blue colour. So ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ವಿತ್ ಪ್ಯಾಂಟ್ ಕೂಡ ಬಂದಿದೆ ಈ ಥರ. ಕೆಳಗಡೆ ಕೆಳಗಡೆ ಇಲ್ಲಿ ಬಾಟಮ್ ಕೆಳಗಡೆ ಫುಲ್ಲು ಕಾಲತ್ರ ಈ ಥರ ಫ್ಲವರ್ ಡಿಸೈನು, ಪಿಂಕ್ ಮತ್ತು ಬೇಬಿ ಪಿಂಕಲ್ಲಿ. ಸೊ ಇದು ಕಾಂಬಿನೇಷನ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಆಮೇಲೆ ಇದು ಬಂದು ದುಪ್ಪಟ. ಸೊ ದುಪ್ಪಟನೂ ನೋಡಿದ್ವಿ. ಸೊ ಅಲ್ಲೇ ಓಪನ್ ಮಾಡಿ ದುಪ್ಪಟನೂ ನೋಡಿ ತೊಗೊಂಡಿದ್ದಾಯಿತು. ಸೊ ಈ ಥರ ಇದೆ. ಸ್ವಲ್ಪ ಲೆಂತು ಇದೆ ದುಪ್ಪಟ. ಇದು ಬಂದು ಸೆವೆನ್ ಫಿಫ್ಟಿ ಕರೆಕ್ಟು. ಇದು three piece set seven fifty ಅಂತ. ಸೊ ಈ ಥರದ್ರಲ್ಲಂತೂ ವೆರೈಟೀಸ್ ಆಫ್ ಕಲರ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿರೋದು. ಆದರೆ ಇನ್ನೊಂದೇನು ಗೊತ್ತಾ, ಮಲ್ಲೇಶ್ವರಮಲ್ಲಿ ಸ್ವಲ್ಪ ಪೇಷನ್ಸಾಗಿ ಹೋಗಿ ನಿಧಾನವಾಗಿ ನೋಡಿ ಶಾಪಿಂಗ್ ಮಾಡ್ಕೊಂಬರ್ಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದ್ರಂತೂ ಬರೋದಕ್ಕಾಗಲ್ಲ. ನಾವು ಹೋಗಿರೋದು ಬಸ್ಸಲ್ಲಿ, ಸೊ ಬಸ್ಸಲ್ಲಿ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಒಂದೇ ಕಾನ್ಸೆಪ್ಟು. ನಮ್ಮಮ್ಮ ಬೇರೆ ಆಯಿತಾ ನಿಮ್ದು ಇನ್ನೂ ಮುಗ್ದಿಲ್ವಾ ಅಂತಿದ್ರು. ಸೊ ಹಂಗಾಗಿ ತೊಗೊಂಡ್ವಿ. ಸೊ ಇದು ನನಗೆ ನನಗೂ ಇಷ್ಟ ಆಯಿತು, ಅವಳಿಗೆ ತೊಗೊಂಡ್ಲು. ಇದು ನಮ್ಮ ಅಕ್ಕ ತೊಗೊಂಡಿದ್ದು. ನನ್ನ ಹತ್ರ ಆಲ್ರೆಡಿ ಬ್ಲ್ಯಾಕ್ ಬ್ಯಾಗ್ ಇರೋದ್ರಿಂದ ನಾನೇನು ಇದು ತೊಗೊಳ್ಳಿಲ್ಲ. ಸೊ ಈ ಥರ ಇದೆ. ಇದು ಬಂದು ಫುಲ್ಲು ಲೆದರ್ ಬ್ಯಾಗು. ಸೊ ಇದು ಆ್ಯಕ್ಚುಲಿ
ರೂಬಿ ಅಂತ, ಸೊ ರೂಬಿ ಬ್ರ್ಯಾಂಡ್ ಅಂತ ಇದೆ. ಈ ಬ್ಯಾಗ್ನ ತೊಗೊಂಡ್ಲು. ಇದು ತೌಸಂಡ್ ಹಂಡ್ರೆಡ್ ಏನೋ ಕೊಟ್ಟಿದ್ದಾಯಿತು. ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಹೇಳಿದರು. ಡಿಸ್ಕೌಂಟ್ ಹೋಗಿ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿದ್ರು. ಆಮೇಲೆ ಸ್ವಲ್ಪ ನಾವು ಬ್ಯಾಗ್ಗಳು ಅದು ಇದು ಏನೋ ಪರ್ಚೇಸ್ ಮಾಡಿದ್ದಕ್ಕೆಲ್ಲ ಇದನ್ನು ಬಿಟ್ಟರು, ಕಮ್ಮಿ ಮಾಡಿಕೊಂಡ್ರು. ಆ್ಯಕ್ಚುಲಿ ಚೆನ್ನಾಗಿದೆ, ಸಾಫ್ಟಾಗಿದೆ, ಒಳಗಡೆ ಈ ಥರ ಇದೆ. ಮತ್ತು ಸಿಕ್ಕಾಪಟ್ಟೆ ದೊಡ್ಡದು, ಒಂದು ಎರಡು ಜೊತೆ ಬಟ್ಟೆ ಹಾಕ್ಕೊಂಡು ಹೋಗ್ಬೋದು ಆ ಥರ ಇದೆ. ಸೊ ಈ ಥರ ಲೆದರ್ ಬ್ಯಾಗು. ಸೊ ಇದು ತೌಸಂಡ್ ಹಂಡ್ರೆಡ್ ಕೊಟ್ವಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಮೆಟೀರಿಯಲ್. ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಅಂದರೆ ತುಂಬ ಸಾಫ್ಟಾಗಿತ್ತು. ಸೊ ಅವಳಿಗೆ ಈ ಥರದ್ದು ಏನಾರು ಬಟ್ಟೆಗಳು ಅಲ್ಲಿ ಇಲ್ಲಿ ಹಾಕೊಂಡು ಹೋಗೋಕ್ಕೆ ಇದಕ್ಕೆಲ್ಲ ಬೇಕು ನನಗೆ ಅಂತ ಹುಡುಕ್ತಾ ಇದ್ಲು. ಸೊ ಹಾಗಾಗಿ ಇದನ್ನು ತೊಗೊಂಡ್ಲು. ನೆಕ್ಸ್ಟು ನಾನೊಂದು ತೊಗೊಂಡೆ. ಸೊ ನಾನಂತೂ ಈ ದಿನ ನನ್ನ ಹಸ್ಬೆಂಡಿಗೆ ತೋರಿಸಿಲ್ಲ, ತೋರಿಸಿದ್ರೆ ನಿಜ ಬೈತಾರೆ, ಅದೆಷ್ಟು ಬ್ಯಾಗ್ ತೊಗೊಳ್ತೀಯ ತೊಗೊಳ್ತೀಯ ಅಂತ. ನನಗೆ ಇದು ನೋಡಿದ ತಕ್ಷಣ ಒಂಥರ ಇಷ್ಟ ಆಯಿತು. ಸೊ ಈ ಥರ ಇದೆ. ಇಲ್ಲಿ ಒಂಥರ ಇದನ್ನು ನೋಡ್ತಾ ಇದ್ದೆ, ಈ ಥರದ್ದು ತೊಗೋಬೇಕು ಅಂತ. ಆ್ಯಕ್ಚುಲಿ ಇದರಲ್ಲಿ ವೈಟು ನೋಡಿದ್ದೆ, ಅದು ಯಾಕೋ ಒಂದು ಸ್ವಲ್ಪ ಗಲೀಜು ಅಂದಂಗೆ ಅನ್ನಿಸ್ತು, ಅದೊಂದು ಅಷ್ಟೊಂದು ಇದು ಅನಿಸಿಲ್ಲ. ಇದು ಹೆವೀ ಇದೆ, ತುಂಬ ಭಾರವಾಗಿದೆ, ತುಂಬ ಚೆನ್ನಾಗಿದೆ. ಸೊ ನನಗೆ ಇದು ಇಷ್ಟ ಆಯಿತು. ನೋಡಿದ ತಕ್ಷಣ ಇದನ್ನು ತೊಗೊಂಡ್ವಿ. ಸೊ ವಾಟರ್ ಬಾಟ್ಲು, ಓಕೆ, ಹ್ಞೂ ಈ ಥರ ಇದೆ. ಒಳಗಡೆ ಎಲ್ಲ ಇಲ್ಲಿ ನಾವು ಲ್ಯಾಪ್ಟಾಪ್ ಕೂಡ ಇಟ್ಕೊಳ್ಬೋದಂತೆ ಅವ್ರು ಹೇಳ್ತಾಯಿದ್ರು. ಸೊ ನೀವೇನಾದರೂ ಸಿಸ್ಟಮ್ ಎಲ್ಲ ಯೂಸ್ ಮಾಡೋದಾದರೆ ಲ್ಯಾಪ್ಟಾಪ್ ಎಲ್ಲ ಇಟ್ಕೊಳ್ಬೋದು. ಆಮೇಲೆ ಒಳಗಡೆನೂ ಇದೆ ಇದೆ ಸಿಂಗಲ್ ಜಿಪ್ಪು. ಸೊ ನನಗೆ ಈ ಥರ ಸಿಂಗಲ್ ಜಿಪ್ದು ಒಂದು ಸ್ವಲ್ಪ ಇಷ್ಟ ಆಗುತ್ತೆ ಇವಾಗ ಇವಾಗ. ಇದು ಸ್ವಲ್ಪ ಟ್ರೆಂಡು ಇವಾಗೆಲ್ಲ ನಡೀತಾ ಇದೆ, ಹೆವಿ ಬ್ಯಾಗ್ದು ತೊಗೊಳ್ಳಿ ಅಂತ ಕೊಟ್ಟರು. ಸೊ ಇದು ಅಷ್ಟೇ. ಇದನ್ನು ಅಂದರೆ ಒಂದೇ ಕಡೆ ನಾವೆಲ್ಲ ಬ್ಯಾಗ್ನು ಒಂದೇ ಶಾಪಲ್ಲಿ ಪರ್ಚೇಸ್ ಮಾಡಿದ್ವಿ. ಅದ್ರ ಅಂಗಡಿದು ನಾನು ನೇಮ್ ನೋಡ್ಕೊಳ್ಳಿಲ್ಲ, ಮಲ್ಲೇಶ್ವರಮಲ್ಲೇ ತೊಗೊಂಡಿದ್ದು. ಸೊ ಇದ್ರದ್ದು ಪ್ರೈಸ್ ಬಂದು ಏಯ್ಟ್ ಹಂಡ್ರೆಡ್ ಏನೋ ಕೊಟ್ವಿ ಅನಿಸುತ್ತೆ, ಕರೆಕ್ಟು. ಏಯ್ಟ್ ಹಂಡ್ರೆಡ್ ಇದ್ರ ಪ್ರೈಸ್ ಕೊಟ್ವಿ. ಈ ಥರ ಇದೆ, ಚೆನ್ನಾಗಿದೆ. So next one next one ಇದು ಹರ್ಷಂದು ಸ್ಕೂಲ್ ಬ್ಯಾಗು. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಇನ್ನೊಂದು ಮಂತ್ ಇದೆ ಅಂದ್ಬಿಟ್ಟು ಅವನಿಗೆ ಸ್ಕೂಲ್ ಬ್ಯಾಗು. ಆ್ಯಕ್ಚುಲಿ ನಾನು ಲಾಸ್ಟ್ ಇಯರಲ್ಲ, ಅದ್ರ ಲಾಸ್ಟ್ ಇಯರು ಸ್ಕೂಲ್ ಬ್ಯಾಗ್ನ ನಾನು ಅದೇ ಅಂಗಡಿನಲ್ಲಿ ತೊಗೊಂಡು ಬಂದಿದ್ದು. ಹಂಗಾಗಿ ಅದೇ ಶಾಪ್ನ ಹುಡಿಕೊಂಡು ಹೋಗಿ ತೊಗೊಂಡು ಬಂದೆ. ತುಂಬ ಚೆನ್ನಾಗಿದೆ. ಒಂದು ಟೂ ಇಯರ್ಸ್ ಬಂತು ಅದು, ಇನ್ನೂ ಹೊಸ ಥರನೇ ಇದೆ. ಅದೊಂದು ಸ್ವಲ್ಪ ಜಿಪ್ಪೆಲ್ಲ ಹಾಳಾಗಿದೆ ಅಷ್ಟೇ. ಆಮೇಲೆ ಇವಾಗ ಸ್ವಲ್ಪ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ಹಂಗಾಗಿ ಹೆವಿ ಬುಕ್ಸ್ ಎಲ್ಲ ಜಾಸ್ತಿ ಬುಕ್ಸ್ ಇಡ್ತಾನಲ್ವ, ಹಂಗಾಗಿ ಬೇಕು ಅಂತ ಇದು ಮಾಡ್ತಾಯಿದ್ದ. ಸೊ ಈ ಥರ ಕಲರು ಅವನೇ ಸೆಲೆಕ್ಟ್ ಮಾಡಿದ್ದು ಇದನ್ನು. ಬ್ಲ್ಯಾಕ್ ಆ್ಯಂಡ್ ಒಂಥರ ಆರೆಂಜ್ ಮಿಕ್ಸ್, ಇದು ಆರೆಂಜ್ ಬ್ಲ್ಯಾಕ್ ಮಿಕ್ಸ್ ಇದೆ, ವಾಟರ್ ಪ್ರೂಫು. ಸೊ ಇದು ಇದು ಬಂದು ತೌಸಂಡ್ ತೌಸಂಡ್ ಹಂಡ್ರೆಡ್ ಕೊಟ್ವಿ. ಸೊ ಇದು ಅಷ್ಟೇ, ಇದು ಡಿಸ್ಕೌಂಟ್ ಮಾಡಿದ್ರು ಅವರು, ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಹೇಳಿದ್ರು ಒಂದೊಂದಕ್ಕೆ. ಆ್ಯಕ್ಚುಲಿ Keerthanaಗೂ ಒಂದು ಕೊಡಿಸಿದ್ದೆ ಈ ಥರದ್ದು. ಅವಳು ಈ ಥರ ತೊಗೊಂಡ್ಲು, ಈ ಥರ ಕಲರು ಫುಲ್ಲು ಒಂಥರ ಯಾವ ಥರ ಇದೆ, ಗ್ರೀನು ಮತ್ತು ಇದ್ರ ಥರ. ಅವಳಿಗೆ ಈ ಥರದ್ದು ಸೇಮ್, ಇಬ್ರದ್ದು ಒಂದೇ ಬ್ರ್ಯಾಂಡು. ಹರ್ಷ ಮಾತ್ರ ಇದು ತೊಗೊಂಡ, ಆರೆಂಜು ಆರೆಂಜ್ ಆ್ಯಂಡ್ ಬ್ಲ್ಯಾಕಲ್ಲಿ ವಾಟರ್ ಪ್ರೂಫು. ಹಿಂದೆಗಡೆ ಏನೋ ಈ ಥರ ಚೀತಾದು ಫೇಸ್ ಇರೋ ಥರ. ಸೊ ಇದೇ ಇರಲಿ ಇದೇ ಇರಲಿ ಅಂತ ತೊಗೊಂಡ. ಇದು ಎರಡೂ ಬ್ಯಾಗು ಕಮ್ಮಿ ಮಾಡಿಕೊಂಡ್ರು, ನಮಗೆ ಇಷ್ಟೊಂದು ಬ್ಯಾಗೆಲ್ಲ ತೊಗೊಂಡ್ವಲ್ಲ ಅಂತ. ಅದ್ರ ಜೊತೆಗೆ ಇದೊಂದು ಲಂಚ್ ಬ್ಯಾಗ್ ಕೂಡ ತೊಗೊಂಡೆ. ಹರ್ಷನಿಗೆ ಇದೊಂದು ಲಂಚ್ ಬ್ಯಾಗು, ಇದು ಅಷ್ಟೇ. ಇದು ತ್ರೀ ಫಿಫ್ಟಿ ಏನೋ ಹೇಳಿದ್ರು, ಇದನ್ನು ಅಷ್ಟೇ ಕಮ್ಮಿ ಮಾಡಿಕೊಂಡ್ರು. ಬಟ್ ಎಲ್ಲದೂ ಬ್ರ್ಯಾಂಡೇನೆ. ಎಕ್ಸಿಂಗ ಎಕ್ಸಿಂಗ್ ಅಂತನೋ ಏನೋ ಇದೆ ಅಪ್ಪ. ಹ್ಞೂ ಈ ಥರ ಇದೆ, ತುಂಬ ಸಾಫ್ಟ್ ಇದೆ, ತುಂಬ ಚೆನ್ನಾಗೂ ಇದೆ. ಇದೊಂದು ಇದು ಈ ಲಂಚ್ ಬ್ಯಾಗು ಅವನಿಗೆ ಮ್ಯಾಚ್ ಆಗತ್ತೆ ಅದಕ್ಕೆ ಅಂತ ತೊಗೊಂಡು ಬಂದ. ಸೊ ಫೈನಲ್ ರೇಟು ನಮಗೆ ತೌಸಂಡ್ ಹಂಡ್ರೆಡ್ ಏನೋ ಮಾಡ್ಕೊಂಡು ಕೊಟ್ಟರು. ಬ್ಯಾಗ್ಗಳು ಸ್ಕೂಲ್ ಬ್ಯಾಗ್ದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇದೆ ಮೇಡಮ್ ನಿಜ ಇದು. ಆಮೇಲೆ ಒಂದು ವರ್ಷದ ಒಳಗಡೆ ಗ್ಯಾರಂಟಿನೂ ಕೊಟ್ಟಿದ್ದಾರೆ, ಏನಾದ್ರು ನಿಮಗೆ ಜಿಪ್ ಏನಾದ್ರು ಕಿತ್ತೋದ್ರೆ, ಹ್ಯಾಂಡ್ ಏನಾದ್ರು ಕಟ್ಟಾದರೆ ತೊಗೊಂಡು ಬನ್ನಿ ವಾಪಸ್ಸು ಅಂತ. ನನಗೆ ಲಾಸ್ಟ್ ಟೈಮ್ ತೊಗೊಂಡಾಗ್ಲೂ ಅಷ್ಟೇ ಇಷ್ಟ ಆಗಿತ್ತು. ಸೊ ಹಾಗಾಗಿ ಇದಿರಲಿ ಅಂತ ತೊಗೊಂಡೆ. ಸೊ ತುಂಬ ಚೆನ್ನಾಗಿದೆ, ತುಂಬ ದಿನ ಬಾಳಿಕೆ ಬಂತು. ನನ್ನ ಮಗ ಒಂದು ಟೂ ಇಯರ್ಸ್ ಯೂಸ್ ಮಾಡಿದ್ದಾನೆ, ಈಗಲೂ ಅಷ್ಟೇ ಬೆಸ್ಟ್ ಅನ್ನೋ ಥರ ಇದೆ, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಸೊ ನೆಕ್ಸ್ಟು ಇದೊಂದೆರಡು ಕೂಮ್ ತೊಗೊಂಡ್ವಿ. ಇದು Keerthanaಗೊಂದು, ಇದು ನನಗೊಂದು, ಇಬ್ಬರು ಒಂದೊಂದು ತೊಗೊಂಡ್ವಿ. ಸೊ ಈ ಥರ ಇದೆ. ಇದು ಹಂಡ್ರೆಡ್ ರುಪೀಸ್ ಕರೆಕ್ಟ್, ಇದು ಹಂಡ್ರೆಡ್ ರುಪೀಸು ಇಬ್ರದ್ದು. ಇದೊಂಥರ ಸ್ಪಾಂಜಿ ಟೈಪ್ ಇದೆ ಇಲ್ಲಿ, ಈ ಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ಸಾಫ್ಟ್ ಇದೆ ಏರಿಗೆ. ಸೊ ಹಾಗಾಗಿ ಇದೆರಡು ಕೋಮ್ ತೊಗೊಂಡ್ವಿ. ನೆಕ್ಸ್ಟ್ ಒನ್ನು ಈ ಬ್ಯಾಗು. ಇದು ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ ಬ್ಯಾಗು ಬಟ್ಟೆಗಳೆಲ್ಲ ಹಾಕೊಂಡು ಹೋಗೋದಕ್ಕೆ ಅಂತ ಈ ಥರದ್ದು ತೊಗೊಂಡ್ರು. ನಮ್ಮ ಅಕ್ಕ ತೊಗೊಂಡ್ಲು ಇದನ್ನು. ಈ ಥರ ಇದೆ. ಓಕೆ, ಸೊ ಇದನ್ನು ದೊಡ್ಡದು ಬೇಕಾದ್ರೂ ಮಾಡ್ಕೊಳ್ಬೋದಂತೆ, ಈ ಥರ ಚಿಕ್ಕದು ಬೇಕಾದ್ರೂ ಮಾಡ್ಕೊಳ್ಬೋದು, ದೊಡ್ಡದು ಬೇಕಂದ್ರೂ. ಇದು ಅಷ್ಟೇ, ಇದು ಟೂ ಫಿಫ್ಟಿ ಅಲ್ಲೇ ಮಾರ್ತಾ ಇರ್ತಾರೆ. ಸೊ ಅಲ್ಲಿರೋರೆಲ್ಲ ಸ್ವಲ್ಪ ಜಾಸ್ತಿ ಹೇಳ್ತಾರೆ, ಬಟ್ ನಾವು ಬಾರ್ಗೇನ್ ಮಾಡಬೇಕು. ಮಲ್ಲೇಶ್ವರಮಲ್ಲೆಲ್ಲ ಹಂಗೇನೆ ಸ್ವಲ್ಪ ಜಾಸ್ತಿ ಹೇಳ್ತಾ ಇರ್ತಾರೆ, ಸ್ವಲ್ಪ ಬಾರ್ಗೇನ್ ಮಾಡಿ ಕಡಿಮೆ ಕೇಳಿದ್ರೆ ಕೊಡ್ತಾರೆ. ಸೊ ಹಾಗಾಗಿ ಇದನ್ನು ತ್ರೀ ಹಂಡ್ರೆಡ್ ಏನೋ ಹೇಳಿದರು, ಟೂ ಫಿಫ್ಟಿಗೆ ತೊಗೊಂಡ್ವಿ. ಇದು ನಮ್ಮ ಅಕ್ಕ ತೊಗೊಂಡ್ಲು, ಗ್ರೇ ಕಲರು. ಸೊ ನಮ್ಮ ಅಮ್ಮನೂ ಬಂದಿದ್ರಲ್ಲ, ಅಮ್ಮಂಗೆ ಒಂದು ಇರಲಿ ಅಂತ, ಅಮ್ಮ ನನಗೂ ಬೇಕು ಅಂದರು, ಹಂಗಾಗಿ ಅಮ್ಮಂಗೆ ಇದನ್ನು ಕೊಡಿಸಿದ್ವಿ. ಸೊ ಇದು ಅಮ್ಮಂದು.
ಇಬ್ಬರು ಒಂದೊಂದು ತೊಗೊಂಡ್ರು, ಟೂ ಫಿಫ್ಟಿ. ನೆಕ್ಸ್ಟ್ ಹರ್ಷ ಇದೊಂದು ಟೋಪಿ ತೊಗೊಂಡ. ಸೊ ಈ ಥರ ಆ್ಯಕ್ಚುಲಿ ಅವನಲ್ಲಿ ಬಿಸಿಲು ಅಂತ ಹೆವಿ ಬಿಸಿಲು ಜಾಸ್ತಿ ಆಗೋಯ್ತು ಮಲ್ಲೇಶ್ವರಮಲ್ಲಿ. ಸೊ ಹೋದ ತಕ್ಷಣ ತೆಗೆಸ್ಕೊಂಬಿಟ್ಟ ನನ್ನ ಮಗ, ಇದೊಂದು ಟೋಪಿ ತೊಗೊಳಮ್ಮ, ಇರಲಿ ಇರಲಿ ಅಂತ. ಎಷ್ಟೊಂದು ಮನೆಯಲ್ಲೇ ಟೋಪಿ ಕಲರ್ ಕಲರ್ದೆಲ್ಲ ಇದೆ, ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ರೆಡ್ದೊಂದಿದೆ. ಆದ್ರೂ ಹೋದ ತಕ್ಷಣ ಇದೊಂದು ತೆಗೆಸ್ಕೊಂಡ. ಓ ಚೆನ್ನಾಗಿದೆ, ಇದೊಂಥರ ಚೆನ್ನಾಗಿತ್ತು. ಸೊ ಹಾಗಾಗಿ ಕೊಡಿಸ್ದೆ ಇದನ್ನು. ಇದೊಂದು ತೊಗೊಂಡ. ಆಮೇಲೆ ನಾನೊಂದು ಶೂಸ್ ತೊಗೊಂಡೆ, ಈ ಥರದ್ದು ತೋರಿಸ್ತೀನಿ. ವೈಟು ಫ್ಯಾಷನ್ ಸ್ಟಾರ್ ಅಂತ ಈ ಥರ ಇದೆ. ಇದೊಂದು ಜೊತೆ ಶೂಸ್ ತೊಗೊಂಡೆ. ನಾನು ಆಫ್ ವೈಟು, ನನ್ನ ಹತ್ರ ಬ್ಲ್ಯಾಕ್ ಇದೆ, ರೆಡ್ ಇದೆ, ಸೊ ಒಂಥರ ಪೀಚ್ ಕಲರ್ ಇದೆ. ಈ ಆಫ್ ವೈಟಲ್ಲಿ ಬೇಕಿತ್ತು ನನಗೆ, ಹಂಗಾಗಿ ಈ ಆಫ್ ವೈಟ್ ಒಂದು ಜೊತೆ ತೊಗೊಂಡೆ. ಇದು ಅಷ್ಟೇ, ಇದು ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದು. ಇದು ತ್ರೀ ತರ್ಟಿ ರುಪೀಸು. ಸೊ ಈ ಬ್ಯಾಗ್ ತೊಗೊಂಡ್ವಿ, ಅದರ ಆಪೋಸಿಟ್ಟು ಅದ್ರ ಪಕ್ಕದಲ್ಲೇ ಒಂದು ಬಟ್ ಇದು ಚಪ್ಪಲಿ ಅಂಗಡಿ ಇದೆ. ಸೊ ಅಲ್ಲೂ ಇದು ಕ್ವಾಲಿಟಿ ವೈಸ್ ಇಲ್ಲಿ ಈ ಥರ ಹಿಂದೆಗಡೆ ರಬ್ಬರ್ ಥರ ಇದೆ, ಚೆನ್ನಾಗಿದೆ. ಇದು ತ್ರೀ ತರ್ಟಿ ರುಪೀಸ್ ಕೊಟ್ವಿ. ಓಕೆ, ನನಗೆ ಅಂತ ನಾನೇನು ಜಾಸ್ತಿ ಶಾಪಿಂಗ್ ಮಾಡಲಿಲ್ಲ ಈ ಟೈಮು. ಬರೀ ಇದೆಲ್ಲ ಜಾಸ್ತಿ ನಾವು ತಗೊಳಕ್ಕೆ ಹೋಗಿದ್ದೇನೆ Keerthanaಂದು ನೆಕ್ಲೆಸ್ಸಿಗೆ ಅಂತ ನಾನು ಅಲ್ಲಿ ತೋರಿಸಿದ್ನಲ್ಲ, ಅದೇನೇ ತೊಗೊಂಡಿದ್ದಾಯಿತು. ಸೊ ಇದೆಷ್ಟು ಶಾಪಿಂಗ್, ಅವಳು ಏನೇನೋ ತೊಗೊಳ್ಬೇಕು ಅಂದ್ಲು, ಹಂಗಾಗಿ ಇಷ್ಟು ಶಾಪಿಂಗ್ ಮಾಡಿ ಮುಗಿಸ್ಕೊಂಡು ಬಂದ್ವಿ. ಬೆಳಗ್ಗೆ ಹೋಗಿ ನೈಟ್ ಬಂದು ಇವಾಗ ಹನ್ನೆರಡು ಗಂಟೆ ಆಯಿತು, ಮಲ್ಕೊಳ್ಬೇಕು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ. Love you all, thank you so much.